ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is Power Kannada channel. ವೀಕ್ಷಕರೇ, ಯಾರಿಗಿಷ್ಟ ಇರಲ್ಲ ಹೇಳಿ ಇಷ್ಟು ಸುಂದರ ತುಟಿಗಳು? ಹೌದು, ಎಲ್ರಿಗೂ ನಮ್ಮ ಲಿಪ್ಸ್ ಪಿಂಕ್ ಲಿಪ್ಸ್ ಆಗಿರಬೇಕು, ಶೈನಿಂಗ್ ಲಿಪ್ಸ್ ಆಗಿರಬೇಕು, ನಮ್ಮ ತುಟಿಗಳು ತುಂಬ ಸುಂದರವಾಗಿರಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಆದರೆ ಈ ಚಳಿಗಾಲದಲ್ಲಿ ಎಲ್ಲರೂ ತುಟಿಗಳು ಕಾಮನ್ ಆಗಿ ಒಡೆದೇ ಒಡೆಯುತ್ತೆ. ಹೀಗೆ ಈ ತುಟಿಗಳು ಒಡೆಯೋದ್ರಿಂದ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಸರಿಯಾಗಿ ಮಾತಾಡೋಕ್ಕಾಗಲ್ಲ, ಮತ್ತು ಒಂದು ಸ್ಮೈಲ್ ಸಹ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಮನೆಮದ್ದು ಹೇಳ್ಕೊಡ್ತಾ ಇದ್ದೀನಿ. ಈ ಮನೆಮದ್ದಿಂದ ನಿಮ್ಮ ತುಟಿಗಳನ್ನ ಸುಂದರವಾಗಿಸ್ಬೋದು ಮತ್ತು ನಿಮ್ಮ ಲಿಪ್ಸ್ ಸಹ ಪಿಂಕ್ ಲಿಪ್ಸ್ಗೆ ಮತ್ತು ಶೈನಿ ಲಿಪ್ಸ್ಗೆ ಟರ್ನ್ ಆಗುತ್ತೆ. ಹಾಗಿದ್ರೆ ಬನ್ನಿ ನೋಡೋಣ ಈ ಮನೆಮದ್ದು ಅಂದರೆ ನಮ್ಮ ಲಿಪ್ಸ್ಗಳನ್ನ ಶೈನಿ ಮಾಡೋ ಮನೆಮದ್ದು ಯಾವ ರೀತಿ ಮಾಡೋದು ಅಂತ. ಫಸ್ಟ್ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾವು 1 ಸ್ಪೂನಷ್ಟು ಸಕ್ಕರೆ ಹಾಕಬೇಕು. ಅಂದರೆ ನಿಮಗೆ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಸಹ ಮಾಡ್ಕೋಬೋದು ಇದನ್ನು, ಅಥವಾ ಎತ್ತಿಡೋದಕ್ಕಾದರೂ ಮಾಡ್ಕೋಬೋದು. ನಾನಿಲ್ಲಿ 1 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಅದಕ್ಕೆ ಬೆರೆಯೋ ಅಷ್ಟು ಜೇನುತುಪ್ಪ ಹಾಕಬೇಕು. ನಾನೊಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀವು ಆ ಸಕ್ಕರೆ ಹೊಂದ್ಕೊಳ್ಳೋ ಅಷ್ಟು ಜೇನುತುಪ್ಪ ಹಾಕೋಬೇಕು. ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಾನು ತೋರಿಸ್ತಾ ಇರೋದು ಇದು ಲಿಪ್ ಸ್ಕ್ರಬ್ಬರ್. ಈ ಸ್ಕ್ರಬ್ಬರ್ ಯೂಸ್ ಮಾಡಿ ನಿಮ್ಮ ಲಿಪ್ಸ್ನ ಸ್ಕ್ರಬ್ ಮಾಡಿದ್ರೆ ತುಟಿ ಮೇಲಿರುವ ಎಲ್ಲ ಕಪ್ಪು ಕಲೆಗಳು ಮತ್ತು ಮಾರ್ಕ್ಸ್ ಏನಾದರೂ ಇದ್ದರೆ ಮತ್ತೇನೋ ಹೊಡೆದಿರೋ ಚರ್ಮ ಇದ್ದರೆ ಅದೆಲ್ಲ ಹೋಗಿ ಪಿಂಕ್ ಲಿಪ್ಸ್ಗೆ ಟರ್ನ್ ಆಗುತ್ತೆ. ಇಲ್ಲಿ ಬಳಸಿರೋ ಸಕ್ಕರೆ ನಮ್ಮ ತುಟಿ ಮೇಲಿರುವ ಹೊಡೆದಿರೋ ಚರ್ಮನ ತೆಗೆದುಹಾಕೋದಕ್ಕೆ ಮತ್ತು ತುಟಿ ಮೇಲಿರುವ ಮಾರ್ಕ್ಸ್ಗಳು ಮತ್ತು ತುಟಿಗಳು ಕಪ್ಪಾಗಿರೋದನ್ನ ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಈ ಜೇನುತುಪ್ಪ ನಮ್ಮ ತುಟಿನ ಮಾಯ್ಶ್ಚರೈಸ್ ಮಾಡುತ್ತೆ. ನಮ್ಮ ತುಟಿಗಳು ಯಾವಾಗಲೂ ಮೃದುವಾಗಿರೋ ಥರ ಮತ್ತು ಶೈನಿಯಾಗಿರೋ ಥರ ನೋಡ್ಕೊಳ್ಳುತ್ತೆ. ಹಾಗಾಗಿ ಇವೆರಡನ್ನೂ ಬಳಸಿ ನಮ್ಮ ಲಿಪ್ಸ್ನ ಸ್ಕ್ರಬ್ ಮಾಡಿದ್ರೆ ತುಟಿಗಳು ಹೊಡೆದಿರೋದು ಹೋಗುತ್ತೆ ಮತ್ತು ನಮ್ಮ ಕಪ್ಪು ತುಟಿಗಳು ಕೆಂಪು ತುಟಿಗಳಾಗಿ ಮಾರ್ಪಾಡಾಗುತ್ತೆ. ಅಂದರೆ ನಮ್ಮ ಲಿಪ್ಸ್ ಪಿಂಕ್ ಲಿಪ್ಸ್ಗೆ ಟರ್ನ್ ಆಗುತ್ತೆ ಮತ್ತು ಶೈನಿ ಲಿಪ್ಸ್ಗಳಾಗುತ್ತೆ. ಹಾಗಾಗಿ ಇದನ್ನು ಮಾಡಬೇಕು. ಈ ಸಕ್ಕರೆ ಮತ್ತು ಜೇನುತುಪ್ಪದ ಮಿಶ್ರಣವನ್ನು ಒಂದು 2ರಿಂದ 3 ನಿಮಿಷ ನಿಮ್ಮ ತುಟಿಗಳ ಮೇಲೆ ಸ್ಕ್ರಬ್ ಮಾಡಿ ನಂತರ ತಣ್ಣೀರು ಅಥವಾ ಉಗುರು ಬಿಸಿ ನೀರಿನಲ್ಲಿ ವಾಶ್ ಮಾಡ್ಕೊಳ್ಳಿ. ಅದು ಮಾಡಿದ ಮೇಲೆ ನಮ್ಮ ತುಟಿಗೆ ಮಾಯ್ಶ್ಚರೈಸ್ ಮಾಡಲೇಬೇಕು.
ನಮಗೆ ನ್ಯಾಚುರಲ್ ಮಾಯ್ಶ್ಚರೈಸ್ ಮಾಡಬೇಕು ಅಂತ ಅಂದರೆ ನಾವು ಇಲ್ಲಿ ಏನು ಬಳಸಬೇಕು ಅಂದರೆ, ಮೊದಲು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಅದಕ್ಕೆ ಹರಳೆಣ್ಣೆ, ಇವೆರಡು ನಮ್ಮ ತುಟಿಗಳನ್ನ ತುಂಬ ಸುಂದರವಾಗಿಸ್ತವೆ ಮತ್ತು ಯಾವಾಗಲೂ ಮಾಯ್ಶ್ಚರೈಸ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡ್ತವೆ. ಹಾಗಾಗಿ ಈ ಎರಡನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಮಾಯ್ಶ್ಚರೈಸರ್ ಆಗಿ ಯೂಸ್ ಮಾಡ್ಬೋದು, ನಮ್ಮ ತುಟಿಗಳ ಮೇಲೆ ಹಚ್ಬೋದು. ಹೀಗೆ ಮಾಡೋದ್ರಿಂದ, ಹೀಗೆ ಒಂದು ವಾರ ಮಾಡೋದ್ರಿಂದ ನಮ್ಮ ತುಟಿಗಳು ತುಂಬ ಸುಂದರವಾಗಿ ಮತ್ತು ಪಿಂಕ್ ಲಿಪ್ಸ್ಗಳಾಗ್ತವೆ, ಕೆಂಪು ತುಟಿಗಳಾಗ್ತವೆ. ನಿಮಗೆ ಮಾಯ್ಶ್ಚರೈಸ್ ಪ್ರಿಪೇರ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ ಅಂದರೆ ನೀವು ಯಾವ ಲಿಪ್ ಬಾಮ್ ಅಥವಾ ಲಿಪ್ ಕೇರ್ ಯೂಸ್ ಮಾಡ್ತಿದ್ದೀರೋ ಅದನ್ನೇ ಬಳಸ್ಬೋದು. ಆದರೆ ನಾವು ನ್ಯಾಚುರಲ್ ಆಗಿ ಬಳಸೋದು ನಮಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಹಾಗಾಗಿ ನಾನು ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಚ್ಕೊಳ್ಳಿ ಅಂತ ಹೇಳಿದ್ದು. ಹೀಗೆ ಕಂಟಿನ್ಯೂಸ್ ಆಗಿ 1 ವೀಕ್ ಮಾಡಿ ನೋಡಿ, ನಿಮಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thanks for watching and take care. Love you all.